ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀರಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇನ್ನು ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗಿನ ನೋಡ್ರಿ ವ್ಲಾಗ ಬೆಳಗ್ಗೆ ನಾನು ಕರೆಕ್ಟಾಗಿ ಏಳು ಗಂಟೆ ಆಗೈತೆ ನೋಡ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು ನಮ್ಮ ರಾಧಿಕಾ ಇನ್ನೂ ಮುಕ್ಕೊಂಡಾರಿ ಹೊಚ್ಕೊಂಡು ಕೆರೆ. ಅದಕ್ಕೆ ಏಳು ಗಂಟೆಗೆ ನಾನು ಎದ್ದಿದ್ದು ಆರು ಗಂಟೆಗೆ ಎದ್ದೀನಿ ರೀ. ಆರು ಗಂಟೆ ಎದ್ದು ಮನೆ ಕೆಲಸ ಎಲ್ಲ ಮಾಡೋದ್ರಾಗ ತಡ ಆಯ್ತು ರೀ ನನಗನು. ಯಾಕಂದ್ರೆ ಇವತ್ತು ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು. ನಾಲ್ಕೈದು ದಿನ ಆಯಿತು ಕೆಲ್ಸಕ್ಕೆ ಹೋಗಿ, ಮತ್ತು ಇವಾಗ ಕೆಲ್ಸಕ್ಕೆ ಹೋಗ್ಬೇಕ್ರಿ. ನೋಡ್ರಿ ನಾನಿಲ್ಲಿ ಚಹಾ ಮಾಡಿಟ್ಟೀನಿ, ತಗ ನೋಡಿ ಚಹಾ ಮಾಡಿಟ್ಟೀನಿ. ಆಮೇಲೆ ಅನ್ನಕ್ಕೆ ಇಟ್ಟೀನಿ ರೀ. ಈಚೆ ಕಡೆ ನಿನ್ನೆ ರಾತ್ರಿದೊಂದು ಸ್ವಲ್ಪ ಬ್ಯಾಳಿದು ದಡ್ಕ ಐತ್ರಿ ಗಟ್ಟೆ, ನಾನು ಚೆಂದಾಗಿ ಬ್ಯಾಳೆ ಸಾರು ಮಾಡಿದ್ರಿ, ಅದಕ್ಕೆ ಅದಿಟ್ಟದ ರೀ. ಇಲ್ಲಿ ಹೊರಗೆ ನೋಡ್ರಿ ಅಡುಗೆಗೆ ರೊಟ್ಟಿ ನೀರಿಟ್ಟೀನಿ ರೀ ತೆವ್ಯಾಗ. ಚಹಾ ಕುಡಿದ್ಕೆರೆ ಬರ್ನ ಇವಾಗ ರೊಟ್ಟಿ ಬಡಿತೀನಿ ರೀ. ಅನ್ನ ಆಮೇಲೆ ನಿನ್ನೆ ರಾತ್ರಿ ಸಾರ ಕುದಿಯಾಗತ್ತದ ರೀ. ಯಾಕೆ ಸೋನಿ ಹಾಲಿಲ್ಲ ಅವಲ್ಲ? ನಮ್ಮ ಸೋನಿ ಒದ್ರಾಗತ್ತದ ರೀ. ಹಾಲು ಹಾಕೇನ್ರಿ, ಅದಕ್ಕೂ ಒದ್ರಾಗತ್ತದ ರೀ ಸುಮ್ಮನೆ. ಇವಾಗ ಚಹಾ ಮಾಡಿನಲ್ರಿ, ಚಹಾ ಕುಡ್ಲಿಕ್ಕೆ ಹೋದಂದ್ರೆ ಅದೂ ಚಹಾ ಬೇಡ್ತದ್ರಿ, ಅದಕ್ಕೂ ಅದಕ್ಕೊಂದು ಸ್ವಲ್ಪ ಹಾಕ್ತೀನಿ ರೀ ಇವಾಗ ಚಹಾ. ಚಹಾ ಹಾಲ ಕುಡಿತದ್ರಿ ಅದನ್ನು ನಮ್ಮ ಸೋನಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ಕೋ ನೋಡ್ತೀರಿ ಅನ್ಕೋತೀನಿ. ನಾನು ಕೆಲ್ಸಕ್ಕೆ ಹೋಗ್ಬೇಕ್ರಿ, ಪಟ ಪಟ ಎಲ್ಲ ಮಾಡ್ಕೊಂಡು ಬಟ್ಟೆ ಒಗ್ಯೋದು ಆಗ್ತದೇನು ಆಗೋಲ್ಲ ನನಗೆ ಗೊತ್ತಿಲ್ಲ. ಟೈಮ್ ಅಂತ ಆಗ್ಯದ ರೀ, ಎಂಟು ಗಂಟೆಗೆ ಹೋಗ್ಬೇಕು. ಇವಾಗ ಕರೆಕ್ಟ್ ಏಳು ಆಗ್ಯದ. ರೊಟ್ಟಿ ಒಂದು ಅರ್ಧ ತಾಸನ್ನ ಬಡ್ದಂದ್ರೆ ಅನ್ನ ಈ ಕಡೆ ಎಲ್ಲ ಕುಕ್ಕರ್ ಮೇಲೆ ರೆಡಿ ಆಗ್ತದೆ ರೀ. ನೋಡಿ ನೋಡಿದ್ರೆ ನಾನು ಬಟ್ಟೆ ಎಲ್ಲ ಒಗಿಬೇಕು. ಆದ್ರೆ ರಚ್ಚು ಎದ್ದು ಅಂದ್ರೆ ಆಕಿ ಜಳಕ ಮಾಡ್ಸೋದು ಅದು ಮಾಡ್ಸೋದು ಕರ್ಕೊಂಡು ಹೋಗ್ಬೇಕಲ್ರಿ ಈಕಿಗೆ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಬರ್ರಿ ಎಲ್ಲ ಕೆಲಸ ಪಟ್ ಪಟ್ ಮಾಡ್ಕೋತೀನಂತ ನಾನು ಮಾಡ್ಕೊಂಡು ಕೆರೆ ಕೆಲ್ಸಕ್ಕೆ ಹೋಗ್ಬೇಕ್ರಿ. ಕೆಲ್ಸದವ್ರು ಮತ್ತು ತಡ ಆಯ್ತಂದ್ರೆ ಫೋನ್ ಹಚ್ತಾರೆ ಅವರು, ಜಲ್ದಿ ಬಾ ಅಂತೇಳಿ. ಅದಕ್ಕೆ ಅವರು ಇದಾದ ಆ ದಂಡ್ಯಾಗ ಇರ್ತಾರೆ ರೀ. ನಾನು ಇಲ್ಲಿದ್ದು ಹೋಗ್ಬೇಕಾದ್ರೆ ತಡ ಆತ್ರ ಅವ್ರು ಬಂದು ಜಲ್ದಿ ಬಂದು ನಿಂದಿರ್ತಾರೆ, ನನಗೆ ತಡ ಆದದ. ಅವರು ಮಾಮನೂ ಮುಂಜಾನೆ ಎದ್ಕೆರೆ ದನಗಳ್ದು ಎಮ್ಮೆ ಹಿಂಡಿ ಕಸ ಮಾಡೋದು, ಆಮೇಲೆ ನೀರು ಕುಡ್ಸೋದು, ಆಮೇಲೆ ಬೂಸ ಇಡೋದು ಮಾಡ್ತಾರೆ ರೀ. ಬರ್ರಿ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಅವರು ಎಮ್ಮೆಗೆ ಹಿಂಡಿ ಕಸ ಮಾಡಿ ಅವಕ್ಕೆಲ್ಲ ಹಿಂಡಿ ಬೂಸ ಇಟ್ಕೆರೆ ತಿರುಗಾಡತ್ತಾರೆ. ಯಾಕಂದ್ರೆ ಇವಾಗ ಮಾಲಕರು ಬರೋ ಟೈಮ್ ಆಗ್ಯದ ರೀ. ಬಂದ್ರಂದ್ರೆ ಇದು ಮಾಡ್ತಾರೆ ರೀ ಅವರು, ಹಾಲ ತಿಂಡ್ತಾರೆ ರೀ. ಬರ್ರಿ ಇವಾಗ ನಾವು ಚಾ ಕುಡಿಯಮ್. ಇವಾಗ ಲೈಟ್ ಹೋಗೋದು ಬರೋದು ಮಾಡತ್ತಾವ ನೋಡ್ರಿ. ಇಲ್ಲಿ ಚಾ ಇಟ್ಟಿನಿ, ಇವಾಗ ಗಂಗಾ ತೊಗೊಂಡ್ಕೆರೆ ಚಾ ಕುಡ್ತೀನಿ ರೀ, ಯಾಕಂದ್ರೆ ಮತ್ತೆ ತಡ ಆಗ್ತದಲ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಬೆಳಗ್ಗೆ ಯಾರ್ಯಾರು ಚಾ ಕುಡ್ದಿರೋ ಇಲ್ಲೋ ಇನ್ನ. ಬೆಳಗ್ಗೆ ಎದ್ದ ಕೂಡಲೇ ನಮ್ಗಂತ್ರ ಚಾ ಬೇಕು ನೋಡ್ರಿ. ಚಾ ಇರಲಿಲ್ಲ ಅಂದ್ರೆ ಮುಂದಿನ ಕೆಲಸನೇ ಆಗಂಗಿಲ್ಲ ನಮಗೆ ರೀ.
ನಮ್ಮ ಮಾಮ ಅಂತ ಚಹಾ ಕುಡಿಯಂಗಿಲ್ಲ ರೀ ಅವರು, ನಾವೇ ಎಷ್ಟು ಚಹಾ ಕುಡಿಬೇಕು. ಚಹಾ ಕುಡಿಯೋನು ನೋಡ್ರಿ. ಗಂಗಾದ ಹಾಕೊಂಡು ಕೂತೀನಿ ಬಿಸಿ ಬಿಸಿ ಚಹಾ ಗಟ್ಟಿ ಹಾಲಿಂದ ಮಾಡೀನಿ ರೀ ಅಷ್ಟೇ. ನಾನು ಪುರ್ತೇಕ ಅವ್ರು ಮುಕ್ಕೊಂಡಾರಲ್ರಿ, ಅವ್ರ ಮುಖ ಹೇಳೋಣ ಆಕೆ ರಚ್ಚು ಹಾಗೆ ಕರ್ಕೊಂಡು ಹೋಗ್ತೀನಿ ರೀ. ಆಕೆ ಏನು ಚಹಾ ಕುಡ್ಸಲ್ಲ, ಬರೇ ತಿಲ್ಲಕ್ಕೆ ಸೇವಾ ಅದು ಇದು ತಂದಾರೆ ಅವರು, ಅದೇ ತೊಗೊಂಡು ಹೋಗ್ತೀನಿ. ಇವಾಗ ಅನ್ನನೂ ಕುದಿಯಾಗತ್ತದ, ಈ ಕಡೆ ಸಾರನ್ನು ಕುದಿಯಾಗತ್ತದ ರೀ. ಆಮೇಲೆ ನಾನು ಅಲ್ಲಿ ರೊಟ್ಟಿ ಬಡಿತೀನಿ ರೀ, ಇದಿಟ್ಟು ಇದು ಮಾಡ್ಕ್ಯಾರ ಚಹಾ ಕುಡಿದು. ಬರ್ರಿ ಬೆಳಗ್ಗೆ ಎಲ್ಲರೂ ಚಹಾ ಕುಡಿಯೋಣಂತ ಚಹಾ ಕುಡಿತಿದ್ದೇವೆ ನೋಡ್ರಿ ನಾವು.
ಇವಾಗ ನೋಡಿರಿ ಫ್ರೆಂಡ್ಸ, ನಾನು ರೊಟ್ಟಿ ಬಡಿಯತ್ತೀನಿ ನೋಡಿರಿ. ಜೋಳದ ರೊಟ್ಟಿ ರೀ, ಬಿಸಿ ಬಿಸಿ ಜೋಳದ ರೊಟ್ಟಿ. ನಮ್ಮ ರಚ್ಚು ನೋಡಿರಿ ಎದ್ದಿನ ಕೂತಾಳ ನೋಡ್ರಿ ಬಂದ ಕೆರೆ. ಆಮೇಲೆ ನಮ್ಮ ಶಾದು ಅಲ್ಲಿ ಇದ್ರ ಬಲ್ಲಿ ಹೋಗಿಳ್ರಿ ಒಂದು ಸ್ವಲ್ಪ, ಅದು ಮೊಬೈಲ್ ಅಳಗಾಡ್ಸಾಕತ್ತಳು, ಅದಕ್ಕೆ ಅಳಗಾಡ್ತಿರಿ ಅದು ಜರ. ಆಕಿನೂ ಎದ್ದಾಡ್ರಿ ಶಾದು ರಚ್ಚು ಎದ್ದ ಕೆರೆ ಬರ್ನ ಅವ್ರಂತ್ರ ಹಿಟ್ಟಿಗೆ ಬೇಡ್ತಾರೆ ಮೊದಲು, ಹಿಟ್ಟು ಕೊಡು ಹಿಟ್ಟು ಕೊಡು ಅಂಥೇಳಿ. ಇವಾಗ ನೋಡ್ರಿ ರೊಟ್ಟಿ ಬಡಿಯತ್ತೀನಿ ರೀ ನಾನು. ನಮ್ಮ ರಚ್ಚು ಮಾತು ಹೇಳ್ಕೊತು, ನಮ್ಮ ರಚ್ಚುನು ಹಾಂ ಹ್ಞೂ ಅನ್ನತ್ತಾಳ್ರಿ ಆಕಿನೂ. ಹಾಂ ರೊಟ್ಟಿ ಅಂತ್ರ ಜಿಗಿ ಹಾಕೀನಿ ರೀ, ಮಸ್ತಾಗಿ ಬರತ್ತಾವ್ರಿ ಇವಾಗ. ಯಾಕಂದ್ರೆ ಜಾಸ್ತಿ ಜಿಗಿ ಹಾಕೀನಿ ರೀ ಇವತ್ತು ನಾನು. ಮೊದಲೊಮ್ಮೆ ಜಿಗಿ ಹಾಕೊಂಡು ನಾದ್ಕೊಂಡು ಮತ್ತೊಮ್ಮೆ ಜಿಗಿ ಹಾಕಿನ ಹೊಳ್ಳಿ ನಾದೇನು ರೀ ಅದೇ ಹಿಟ್ಟು. ಯಾಕಂದ್ರೆ ಮೊನ್ನೆ ಸಲ ಬಡ್ದಾಕ ಪೂರಾ ಹಿಟ್ಟು ಕೈಯಾಗೆ ಬರತೈತೆ ರೀ, ಅದಕ್ಕಾರ ಒಟ್ಟು ಜಿಗಿ ಬಂದಿತ್ತಿಲ್ಲ. ಈ ಸಲ ಜಿಗಿ ಬರತ್ತದ ನೋಡ್ರಿ, ಎಷ್ಟು ಚಂದ ಬರತ್ತಾವ ರೊಟ್ಟಿ ಅಂತೂ. ಒಂಚೂರು ಹರ್ದಿತ್ತಿಲ್ಲ ರೀ, ಚೆನ್ನಾಗಿ ಬರತ್ತೀವಿ ರೊಟ್ಟಿ ಅಂತೂ. ನನಗಂತ್ರ ಬಡ್ಯಾಕೆ ಮನಸ್ಸು ಬರತೈತೆ ರೀ, ಯಾಕಂದ್ರೆ ಟೈಮ್ ಒಂದು ಬೇರೆ ಆಗೈತಲ್ರಿ ನನಗೆ. ಇನ್ನೂ ಟೈಮ್ ಆಗ್ಯದ, ಹೋಗ್ಬೇಕು ಕೆಲ್ಸಿಗೆ, ಇನ್ನೂ ಬಟ್ಟೆ ಒಗಿಬೇಕು ರೀ, ಇನ್ನು ರಚ್ಚು ಜಳಕ ಮಾಡಿಸ್ಬೇಕು. ಅವರು ಒಂದು ಸ್ವಲ್ಪ ಏನರ ಆಕಿ ಒಂದು ಸ್ವಲ್ಪ ಊಟ ಮಾಡಿಸ್ಕೊಂಡು ಒಯ್ಬೇಕು ರೀ. ಯಾಕಂದ್ರೆ ಅಲ್ಲಿ ಹೊಲಕ್ಕೆ ಹೋದೆವು ಅಂದ್ರೆ ಏನೂ ಊಟ ಮಾಡೋದೇ ಆಗಲ್ಲ ರೀ. ಪಟ ಪಟ ಬುತ್ತಿ ಕಟ್ಕೋಬೇಕು ರೀ. ಇನ್ನು ಇನ್ನೂ ಭಾಳ ಅಂದ್ರೆ ಭಾಳ ಕೆಲಸ ಅದ ರೀ. ಏಳೋದೇ ಆರಕ್ಕೆ ಎದ್ದೀನಿ, ಯಾಕಂದ್ರೆ ನಿದ್ದೆ ಒಂದು ಹತ್ತದ್ರಿ ನನಗೆ, ಒಟ್ಟು ಏಳಂಗೆ ಆಗಂಗಿಲ್ಲ. ಮುಂಜಾನೆ ಏಳೋದ ನಾನು ಎದ್ದೀನಿ, ಇಲ್ಲಿಕಂದ್ರೆ ಏಳ್ತಿದ್ದಿಲ್ಲ ರೀ ನಾ ಕೆಲಸ ಅದ ಅಂತೇಳಿ ಎದ್ದಿದ. ಏಳದೆ ನಾ ಏಳು ಏಳುವರೆಗೆ ಹೇಳ್ತಿದ್ದೇವೆ ರೀ. ಮಾಮ ಜಲ್ದಿ ಹೇಳ್ತಿರು, ಎದ್ಕೆರೆ ಅವರೇ ಎಬ್ಬಿಸ್ತಿರು ನಮ್ಗೆ, ಒಟ್ಟು ಹೇಳ್ತಿದ್ದಿಲ್ಲ ರೀ. ನಾನಂತರು ಮನ್ಯಾಗಿದ್ದಂದ್ರೆ ನೋಡಿರಿ ಏಳು ಏಳುವರೆ ಖಾಯಂ ಟೈಮ್ ಐತ್ರಿ ನಮ್ದು ಏಳೋದು. ಕೆಲ್ಸಕ್ಕೆ ಹೋದಂದರೆ ಆರಕ್ಕೆ ಆಮೇಲೆ ಐದುವರೆಗೆ ಹಿಂಗೆ ಏಳ್ತೀನಿ ರೀ ನಾನು. ಇವಾಗ ಇದಿಷ್ಟು ರೊಟ್ಟಿ ಬಡಿತೀನಿ ರೀ ಪಟ್ ಪಟ್ ಅಂತೇಳಿ. ಒಣಗಿ ಏನು ಮಾಡಂಗಿಲ್ಲ ರೀ. ನಮ್ಮ ಸೋನಿ ನೋಡ್ರಿ ಹೆಂಗೆ ತಿರ್ಗಾಡಕತ್ತದ ಅಂತೇಳಿ. ನಾನು ಒಣಗಿ ಮಾಡಂಗಿಲ್ಲ ರೀ. ಒಣಗಿ ರಾತ್ರಿದು ಬ್ಯಾಳೆ ಅದಲ್ಲ ರೀ, ಅದಕ್ಕೆ ಅದು ಬ್ಯಾಳೆ ಅನ್ನ ಅನ್ನ ಆಗ್ಯದ. ಆಮೇಲೆ ಅದು ಬ್ಯಾಳೆನೂ ಗರಂ ಮಾಡೀನಿ ರೀ, ಚಂದ ಕುದಿಸೀನಿ. ರೊಟ್ಟಿ ಹಿಟ್ಟು ಬಡ್ಕೊಂಡು ಬುತ್ತಿ ಕಟ್ಕೊಂಡು ಕೆರೆ ಹೋಗ್ಬಿಡ್ತೀನಿ ರೀ ಕೆಲ್ಸಕ್ಕೆ. ಈ ರೊಟ್ಟಿ ಆಗನ ಬುತ್ತಿ ಕಟ್ಕೋತೀನಿ ರೀ ಇವಾಗ. ನೋಡಿರಿ ಇಲ್ಲಿ ಬುತ್ತಿ ಕಟ್ಲಕ್ಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ನಮ್ಮ ಸೋನಿ ನೋಡ್ರಿ ಹೆಂಗೆ ತಿರ್ಗಾಡ್ಲತ್ತದ, ಹಾಲು ಹಾಕಂತೇಳಿ ಹಾಲು ಹಾಕೀನಿ ರೀ. ಅದಕ್ಕೆ ಸುಮ್ಮ ತಿರ್ಗಾಡ್ತದೆ ರೀ, ಅಲ್ಲಿ ಇಲ್ಲಿ ಬೆಚ್ಚ ಕುಂದಿರ್ತದೆ ಹೋಗ್ಯಾರ ಗ್ಯಾಸಿನ ಮೇಲತ್ತ. ನಮ್ಮ ಚಾದಾಗ ರಚ್ಚುಗ ಶೇವಾ ತೆಗ್ದಿಟ್ಟಿರಿ ನೋಡಿರಿ. ನಮ್ಮ ಸೋನಿ ಸುಮ್ಮನೆ ತಿರ್ಗಾಡ್ತದೆ ಎಲ್ಲ ಕಡೆ ಅಂತೇಳಿ ಒಯ್ದು ಕೆರೆ ಅದಕ್ಕೆ ಹೊರ್ಷಿನ ಮೇಲೆ ಬಿಟ್ರಿ ಅಲ್ಲಿ ಸುಮ್ಮ ಕುಂದಿರ್ತದೆ ಅಲ್ಲೇ ಅಂತೇಳಿ. ಹೊರ್ಷಿನ ಮೇಲೆ ಬಿಟ್ಕೆರೆ ಕಾಗದಗಳು ಹುಡ್ಕ್ಯಾಡ್ರಿ ನಾವು ಒಂದು ಜರ. ಯಾಕಂದ್ರೆ ನಮ್ಮ ರಚ್ಚುಗೆ ಶೇವಾ ಕಟ್ಕೊಳಕ್ಕೆ ರೀ. ಆಕೆ ಶೇವಾ ಒಯ್ತಾಳಲ್ರಿ, ಅದಕ್ಕೆ ತಿಂತಾಳಲ್ರಿ ಹೊಲದಾಗ. ಒಟ್ಟು ಅಲ್ಲಿ ಇಲ್ಲಿ ಏನು ತಿನ್ನಂಗಿಲ್ಲ ಅಂತೇಳಿ ರೊಟ್ಟಿ ಪಿಟ್ಟಿ ಉಣಂಗಿಲ್ಲ ರೀ ಆಕೆ ಭಾಳ. ನಮ್ಮ ಸು ಹಿಂದೆ ತಿರ್ಗಾಡ್ಲತ್ತಳ ಅಂದ್ರೆ ಶೇವಾರಿ ತಿನ್ಕೋತ ತಿರ್ಗಾಡ್ತಾಳೆ ಅಂತೇಳಿ ಆಕೆಗೆ ಶೇವ ತೊಂದ್ರಿ. ನೋಡ್ರಿ ನಮ್ಮ ಸೋನಿ ಬತ್ತೋಡ್ರಿ, ಹಿನಾಗೆ ಬಿಟ್ಟಿನ ಮ್ಯಾಲ ಮತ್ತೆ ಬತ್ತೋಡ್ರಿ. ಅದಕ್ಕೆ ಏನು ಮಾಡ್ಬೇಕಂತೇಳಿ ಗೊತ್ತೇ ಆಗಲ್ಲ. ಇದ್ರ ಒಟ್ಟು ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತದೆ ಅದು, ಹಂಗೆ ಮಾಡತ್ತೈತ್ರಿ. ಅದಕ್ಕೆ ಅದಕ್ಕೆ ಸರ್ಸ್ಕೆರೆ ಮತ್ತೆ ಇದು ಹಾಲು ಕುಡಿಯಾಕ ಹೋಯ್ತ್ರಿ ನಾ ಸರ್ಸನ. ನೋಡಿರಿ ನಾ ಕಟ್ಕೊಂಡು ಹೋಗೋದು ಬರೀ ಮೂರಂದ್ರೆ ಮೂರು ರೊಟ್ಟಿ ಕಟ್ಕೊಂಡು ಹೋಗ್ತೀನಿ ರೀ. ಅದ್ರಾಗ ಮತ್ತೆ ಹೊಳ್ಳಿ ಒಂದು ವಾಪಸ್ ಹೊಳ್ಳಿ ರೊಟ್ಟಿ ಬರ್ತದೆ. ನಾ ಒಬ್ಬಾಕಿನೇ ಇರ್ತೀನಲ್ಲ ರೀ, ಅದಕ್ಕೆ ರಚ್ಚು ಇರ್ತಾಳೆ. ಆ ರಚ್ಚು ರೊಟ್ಟಿ ಉಣಂಗಿಲ್ಲ ರೀ, ಅನ್ನ ಉಣ್ತಾಳೆ. ಅದಕ್ಕಲ್ಲೇ ಜಾಸ್ತಿ ಅನ್ನ ಕಟ್ಕೋತೀನಿ ನಾನು. ರಚ್ಚು ಅನ್ನ ಉಣ್ತಾಳೆ ಅಂತೇಳಿ ರೊಟ್ಟಿ ಉಣಂಗಿಲ್ಲ ರೀ. ಚಪಾತಿ ಆದ್ರೆ ಚಪಾತಿ ಉಣ್ತೇಳ್ರಿ ಆಕಿ, ಚಪಾತಿ ಮಾಡಿತಿಲ್ಲಲ್ಲ ರೀ, ಅದಕ್ಕೆ ಅನ್ನ ಎಷ್ಟು ಕಟ್ಕೊಂಡ್ರಿ ಆಕಿಗೆ ನನಗೆ ಒಂದು ಮೂರು ರೊಟ್ಟಿ ಕಟ್ಕೊಂಡ. ಆಮೇಲೆ ಒಂದು ಖಾನಿ ಡಬ್ಬ ಬಟ್ಲ ತೊಗೊಂಡಿನಿ ರೀ. ತೊಗೊಂಡು ಕೆರೆ ಅದ್ರಾಗ ಒಣಗಿ ಹಾಕ್ಲಕತ್ತೀನಿ ನೋಡಿರಿ ಇವಾಗ. ಬ್ಯಾಳಿ ರೀ ರಾತ್ರಿದು ಮುಂಜಾನೆ ಊಟ ಮಾಡ್ತೀವಲ್ಲ ರೀ, ಅದಕ್ಕೆ ಏನು ಆಗಂಗಿಲ್ಲ, ಹಳಸಂಗಿಲ್ಲ ಅಂತೇಳಿ ಮತ್ತು ಮಧ್ಯಾಹ್ನಕ್ಕೆ ಬಂದು ಮತ್ತೊಂದು ಜರ ಏನರ ಮಾಡ್ತೀನಿ ರೀ ನಾನು. ಬ್ಯಾಳಿ ಸಾರನ್ನು ಹಾಕೊಂಡು ನೋಡಿರಿ, ಅವ್ರಿಗೆ ಒಂದು ಜರ ಇಟ್ಟು ನಾ ಒಂದು ಜರ ಹಾಕೊಂಡ. ಆಮೇಲೆ ಬಟ್ಲ ನೋಡಿ ಬಟ್ ಹೊಳ್ಳಿ ಬಟ್ಲದ ಹಾಕ್ರಿ, ಯಾಕಂದ್ರೆ ಇದು ಬೇರೆ ಬಟ್ಲದ ಅದು ಬೇರೆ ಬಟ್ಲ ಅದ ರೀ, ಡಕ್ಕಣ ಬೇಕಲ್ರಿ ಮುಚ್ಲಕ್ಕೆ. ಅದ್ರ ಕಲೆಗೆ ಅದು ಅದು ತೊಂದು ಇದು ತೊಂದು ಇಟ್ಕೊಂಡ್ರಿ. ನೋಡಿರಿ ಇವಾಗ ಮ್ಯಾಲ ಮುಚ್ಚಿ ಬುತ್ತಿ ಕಟ್ಲಾಗತ್ತೇನೆ ರೀ ಇವಾಗ ನಾನು ನೀಟಾಗಿ. ಬುತ್ತಿ ಪಡ ಅಂತ ನೋಡ್ರಿ ಎಷ್ಟು ಬೆಳ್ಳಗೆ ಸ್ವಚ್ಛ ಒಗ್ದೀನಿ ಅಂತೇಳಿ. ಬುತ್ತಿ ಪಡ ಯಾವಾಗೂ ಸ್ವಚ್ಛ ಇರ್ಬೇಕು ರೀ. ಮಂದ್ಯಾಗ ಬುತ್ತಿ ಕಟ್ಕೊಂಡು ಹೋಗ್ತೇವಲ್ಲ ರೀ, ಬೆಳಗ್ಗೆ ಕಾಣಬೇಕು ಅಂದ ಕಡೆಗೆ ಬುತ್ತಿ ಸ್ವಚ್ಛ ಇರ್ತದೆ ಅನ್ನಿಸ್ತದ. ಆಮೇಲೆ ಡೈಲಿ ಉಟ್ಕೊಳ್ಳೋ ದಂತಿ ಮೇಲೆ ಉಟ್ಕೊಳಕ್ಕೆ ಒಂದು ನೈಟಿ ಮಾಡಿದ್ರಿ. ಇದು ಹಳೆ ನೈಟಿ ನೋಡಿರಲ್ರಿ ನಂದು ವೀಡಿಯೋದಾಗ, ಅದನ್ನ ನೈಟಿ ಮಾಡೀನಿ ರೀ. ಕೊಳ ಸರಿ ಇಲ್ಲ ಅಂತೇಳಿ ದಂತಿ ಮೇಲೆ ಮಾಡೀನಿ ರೀ ಅಂಗಿ. ಆಮೇಲೆ ನೈಟಿ ತೊಗೊಂಡ. ಆಮೇಲೆ ನೋಡಿರಿ ಶೇವಾ ಹಾಕೊಳಕತ್ತೀನಿ ನಮ್ಮ ರಚ್ಚುಗೆ ಇವಾಗ. ರಚ್ಚುಗೆ ಶೇವಾ ರೀ, ಮತ್ತು ಯಾರಿಗಿಲ್ಲ. ನಮ್ಮ ರಾಧಿಕಾ ಅಂದ್ರೆ ಮನ್ಯಾಗ ಇರ್ತಾಳೆ, ತಾನೇ ತಿಂತಾಳ್ರಿ ಆಕಿ. ಆಕಿಗೆ ಒಂದು ಸ್ವಲ್ಪ ಶೇವಾ ತೊಂದ್ರಿ. ಇಡ್ಲಕತ್ತನ ಒಟ್ಟು ಕುಂದ್ರಲಾಗಿತ್ತು ರೀ, ಎಲ್ಲ ಇದು ಆಗ್ಲಾಗತ್ತು. ಆಮೇಲೆ ಮಾಮ ಬಂದರು, ಹೋಗ್ತೀರೇನೋ ಟೈಮ್ ಆಗ್ಯದ ಅಂದರು. ಆಯ್ತು ರೀ ಇವಾಗ ಹೋಗ್ತೀವಿ, ಟೈಮ್ ಆಗ್ಯದ, ಬುತ್ತಿ ಕಟ್ಕೊಳ್ಳೋಣ ಹೋಗ್ತೀನಿ ಅಂತ ಹೇಳಿದ್ರಿ ನಾನು. ನೋಡಿರಿ ನಮ್ಮ ಸೋನಿಗೂ ಅದ್ರಾಗ ಕಟ್ಲೇನತ್ತೀನಿ ರೀ, ತೊಗೊಂಡು ಹೋಗ್ತೀನಿ ರೀ ಅದಕ್ಕೂ ಹೊಲಗೆ. ಇವಾಗ ಹೆಂಗೆ ಬರ್ತದೆ ನೋಡಿರಿ ಎಲ್ಲ ಕಡೆಗೆ ನೋಡಿ ಕಟ್ತಿದ್ದು ನೋಡಿರಿ ನಾನು ಇನ್ನೊಂದು ಜರ್ದ ಬಿಟ್ರೆ. ಮೊದಲೇ ಗಡ್ಬಡ್ದಾಗಿದ್ದೀನಿ, ಇವಾಗ ಹೆಂಗೆ ಬರ್ತದೆ ನೋಡಿರಿ ಎಲ್ಲ ಕಡೆಗೆ. ಒತ್ತೆ ಇವಾಗ ಬುತ್ತಿ ಕಟ್ಲಾಕತ್ತೀನಿ. ಎಲ್ಲ ಬುತ್ತಿ ಕಟ್ಕೊಂಡು ಮಾಡಿ ಇನ್ನೊಂದು ನಾಲ್ಕೈದು ಅರ್ಬಿ ಅವ, ಅರ್ಬಿ ಒಗೆದು ಹಾಕಿ ಮಾಡ್ಕೆರೆ ಎಲ್ಲ ತೆಗೆದಿಟ್ಟು ನಾವು ಹೋಗ್ಬೇಕ್ರಿ ಇವಾಗ. ಬುತ್ತಿ ಅಂತ ರೆಡಿ ಆಯ್ತು ನೋಡ್ರಿ ನಮಗೆ ಹೊಲಕ್ಕೆ ಹೋಗೋದು ಬುತ್ತಿ ದೌಂತಿಗಿದು.
ನೋಡ್ರಿ ಫ್ರೆಂಡ್ಸ, ರೆಡಿ ಆದ್ವಿ ನೋಡ್ರಿ. ಚಸ್ಮಾ ಇರಲಿಲ್ಲ ನಡೆಯಲ್ರಿ, ಯಾಕಂದ್ರೆ ತಲೆ ನೋಸ್ತದ ನಂದು. ಅದಕ್ಕೆ ಚಸ್ಮಾ ಹತ್ತಿದ್ರೆ ನನಗೇನು ಕಣ್ಣು ಕಾಣಂಗಿಲ್ಲ ಅನ್ನೋದಿಲ್ಲ. ತಲೆ ನೋಸಕ್ಕಲ್ಲ ಚಸ್ಮಾ ಹತ್ತಿದ್ರೆ ಈ ದಿನ ಹಾಕೊಂಡಿದ್ದಿಲ್ಲ, ನಡುಗನಿಸಿ ಡಾಕ್ಟ್ರುಗಳು ಬೈಯನ ಹಾಕೊಳಕತ್ತೀನಿ ರೀ ಇವಾಗ. ಇವಾಗ ಬುತ್ತಿ ಐತೆಲ್ಲ ಕಟ್ಟೀನಿ ರೀ ನೋಡ್ರಿ ಇಲ್ಲಿ. ಇವಾಗ ಹೋಗ್ಬೇಕ್ರಿ, ನಡ್ರ ಹೋಗೋಣ. ನೋಡ್ರಿ ಇಲ್ಲಿ ನಮ್ಮ ರಚ್ಚಗ ಜಳಕ ಎಲ್ಲ ಮಾಡ್ಸೀನಿ ಅಲ್ಲವ. ಗುಲಾಬ್ ಜಾಮೂನ ತಿನ್ನು ಹೋಗ್ತೇವ್ರಿ ಇವಾಗ. ನಾವು ಹೊಂಟಿದ್ದೇವೆ, ಎಲ್ಲ ಕೆಲಸ ಆಗ್ಯದ. ಇವಾಗಂತ್ರ ಏ ಬಿಳಿ ವಯಸ್ಸದು ಅಲ್ಲೇ ದೊಡ್ಡ, ಅಲ್ಲಿ ಅಲ್ಲಿ ಅದು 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 ಅಲ್ಲೇ ದೊಡ್ಡ ಪರತ್ನಾಗ ಹೋಗು. ಹಾಲಿನ ಬೆಳೆ ಏನ ಅಂತ ಪರಿಚಯ ಇರ್ತಾರೆ ಅದಕ್ಕೆ ದೌಂತಿನ ಹೇಳ್ಬಾರ್ದು ಆಕಿಗೇನು. ನಮ್ಮ ರಾಯ ಆದ್ರೆ ಎಲ್ಲ ದೌಂತಿ ಮಾಡ್ತಿದ್ರಿ. ಬರ್ರಿ ಇವಾಗ ಟೈಮ್ ಅಂತ ಆಗೈತಿ, ಕರೆಕ್ಟಾಗಿ ಎಂಟು ಗಂಟೆ ಆಗೈತ್ರಿ. ಇವಾಗ ಹೋಗ್ತೇನೆ ರೀ ನಾನು, ಲೇಟ್ ಆತು ಅಂತ. ನೋಡ್ರಿ ಫ್ರೆಂಡ್ಸ, ಹೊಂಟಿದ್ದೇವೆ ನೋಡ್ರಿ. ಇವಾಗ ಹಾದಾಗಿದ್ದೇವೆ, ನಮ್ಮ ಹೊಲದ ಬಲ್ಲೇ ಇದ್ದೇವೆ, ನಾ ನಾವು ಹೋಗಿಲ್ರಿ ಕಡೆ. ನೋಡ್ರಿ ಮೊನ್ನೆ ಇದಷ್ಟು ಹೊಲ ಕಿತ್ತಿದ್ದೇವೆ ನೋಡ್ರಿ ನಾವು, ಹತ್ತಿ ಹೊಲ ಪೂರ್ತಿ ಅಂದ್ರೆ ಪೂರ್ತಿ ಖಾಲಿ ಮಾಡಿದೇವೆ ರೀ. ಆ ಕಬ್ಬಿಗೆ ಹತ್ತಿದ್ ಇಲ್ಲಿ ತನಕ ನೋಡ್ರಿ ಒಟ್ಟು ಕಿತ್ತೀವಿ, ಅಷ್ಟು ಖಾಲಿ ಮಾಡಿಬಿಟ್ಟಿವ್ರಿ ಒಟ್ಟು. ಎಲ್ಲ ಲಾಸ್ ಐತ್ರಿ. ಹತ್ತಿ ಬಂದಿತ್ತಂದ್ರೆ ಏನಿಲ್ಲ ಅಂದ್ರೆ ಒಂದು ಲಾಕ್ ದೇಡ್ ಲಾಕ್ ರೂಪಾಯಿ ಬರ್ತಿತ್ತಲ್ರಿ. ಪೂರಾ ಹಾಳಾಗ್ಬಿಡ್ತಿರಿ ರೋಗ ಬಿದ್ದು. ಮೊದ್ಲೇ ರೀ. ಹಾಂ ಓ ಮಮ್ಮಿ, ಕೈ ಕಾಲು ಅನ್ಕೋತೀನಿ. ಮನ್ಯಾಗ ಇದ್ದಿದ್ದಿದ್ದು ಬ್ಯಾಸರ ಬರತ್ತಿತ್ತು ನೋಡ್ರಿ ನಮಗಂತ್ರ. ಯಾಕಂದ್ರೆ ಒಟ್ಟು ದವಂತಿನೂ ಇಲ್ಲ ಏನೂ ಇಲ್ಲ, ಮನ್ಯಾಗ ಕೂತ್ಕೋತೆ ಮಾಡಿದೆ ಮಾಡಿದ್ದು ಉಣೋದೆ ಉಣೋದು. ಇವಾಗ ದವಂತಿ ಎತ್ತೇವ ಹೊಂಟೀವ್ರಿ. ಮಳಿನೂ ಪುರ್ಸೊತ್ತಿಗೆನೆ ಕೊಡಲ್ಗ್ಯದ್ರಿ. ಹಿಂಗೆ ಮಳೆ ಬರ್ತದ ಅನ್ನೋದ್ರಾಗ ಮತ್ತು ಬಿಸಿಲು ಬೀಳ್ತದ, ಬಿಸಿಲು ಬೀಳ್ತದ ಅನ್ನೋದ್ರಾಗ ಮಳೆ ಬರ್ತದೆ. ಇವಾಗ ಇನ್ನೂ ರಾಡಿನೇ ಅದಲ್ಲ, ಇನ್ನೂ ರಾಡಿನೇ ಅದ ಈಗ. ಇವ್ವ ಹೊಲ್ದಾಗ ಕಸ ಅದತ್ರಿ, ಹತ್ತಿ ಆಗದ ಏನು ತೊಗರಿ ಆಗದ ಗೊತ್ತಿಲ್ಲ, ಆದ್ರೆ ಕಸ ಅದತ್ತ ತೆಗಿಲಕ್ಕೆ ಹೊಂಟೀವ್ರಿ. ಇದೆಲ್ಲ ಹತ್ಯಾಗೆಲ್ಲ ನೀರು ನಿಂತಾವ. ಹಿಂಗಿಂಥ ಹೊಲಗಳ್ದಾಗ ಏನು ಮಾಡೋದ್ರಿ, ಎಲ್ಲ ಬೆಳೆ ಎಲ್ಲ ನಾಶ ಆಗ್ಬಿಡ್ತಾವು, ಎಲ್ಲ ಕಿತ್ತು ಒಸ್ಕೋತಾವ. ಒಟ್ಟು ಕೊಟ್ಟು ಹಾಳು ನೋಡ್ರಿ ಪಾಪ ಅವ್ರದ್ದೆಲ್ಲ. ನೋಡ್ರಿ ಇನ್ನೂ ರೋಡ್ ಮೇಲೆ ಇನ್ನು ಹಾದ್ಯಾಗ ನೀರು ನಿಂತಾವ ನೋಡ್ರಿ. ಇನ್ನು ಇಲ್ಲೇ ಎಷ್ಟು ನೀರು ಅದ, ಆ ಕಡೆ ದಂಡೆ ಏಸ ಯಾರಿಗೆ ಗೊತ್ತು ರೀ. ಅಲ್ಲಂತ್ರ ಭಾಳ ಅಂದ್ರೆ ಭಾಳ ಕಂಡಪಟ್ಟಿರ್ತಾರೆ ರೀ. ನೋಡ್ರಿ ಉಳ್ಳಾಗಡ್ಡಿ ಹೊಲ ಹೆಂಗೆ ಕಾಣ್ತದೆ, ಸ್ವಚ್ಛ ಕಾಣ್ತದೆ ರೀ ಇವಾಗ. ಇನ್ನು ಆ ಕಡೆ ದಂಡ್ಯಾಗ ಅದ ರೀ ಕಸ, ಅಲ್ಲಿ ಕಾಣ್ತದಲ್ರಿ ಹುಲ್ಲುಲ ಆ ಕಡೆ ಅದ ರೀ. ಇವು ಹೊರಚು ನೀರು ಬಂದವಲ್ಲ ಹೆಂಗೆ ಹೋಗೋದಿದ್ರಂದು, ಇವ ನೀರೊಂದು ಬಂದು ಹೆಂಗೆ ಹೋಗೋದ್ರಿ. ಇಲ್ಲಿದೆ ಅವಕಾಶ ಹೋಗ್ಬೇಕಾಗ್ತದ. ಯವ್ವ ರಾಡಿ ಅಂತ ಬಂದು ನಮ್ಮ ಮುಂದೆ ರಾಡಿ ಭಾಳ ಅದ.
ನೋಡ್ರಿ ಇವಾಗ ಹೊಲದಾಗ ನಾವು ಕಸ ತೆಗಿಲಿತ್ತೀವಿ. ನೋಡ್ರಿ ಇಲ್ಲಿ ಇವರು ನಮ್ಮ ಊರ್ದವ್ರೆ, ಅವರು ನಾವು ಒಂದೇ ದುಡ್ಡಕ್ಕಿದ್ದೇವೆ ರೀ. ಆಮೇಲೆ ಕ್ಯಾಮ್ರಾ ಚಾಲು ಮಾಡಿಕೊಟ್ರಿ ನಾನು ಒಂದು ಜರ, ಯಾಕಂದ್ರೆ ನಾನು ಹಿಡ್ದು ಇದು ಮಾಡಕ್ಕೆ ಬರಲ್ಲಲ್ರಿ ವೀಡಿಯೋ ಮಾಡಕ್ಕೆ. ಅದಕ್ಕೆ ಆಕಿನ ಕೈಯಾಗ ಕೊಟ್ರಿ. ಹಿಡಿತೀನಿ ತಾ ಅಕ್ಕ ಅಂದರು. ನಾನು ಆಕಿಗೆ ಮೋಶಿ ಆತೀನಿ ರೀ, ಅದ್ರ ಆಕಿ ಅಕ್ಕ ಅಂತಾಳ್ರಿ. ಆ ಕಲ್ಲೊಬ್ರು ಕೂತಾರಲ್ರಿ, ಅವರು ನನಗೆ ಮೋಶಿ ಆತಾರ. ನೋಡ್ರಿ ನಮ್ಮ ರಚ್ಚು ಹಾಯ್ ಮಾಡತ್ತಾಳ್ರಿ. ಆಕಿ ನಮ್ಮ ರಚ್ಚು ನೋಡ್ರಿ ಹಿಂಗೆ ತಿರ್ಗಾಡ್ತಾಳೆ ನೋಡ್ರಿ ನಮ್ಮ ಹಿಂದೆ ಯಾವಾಗ್ಲೂ. ನಾವು ಕಸ ತೆಗಿಯಲೇ ಅದ್ರ ಇವಾಗ ಒಂದೊಂದು ಸಾಲ ತೊಗೊಂಡು ನಡ್ದೀವಿ ರೀ ಮೆಣ್ಗಸ್ ಹೊಡ್ಕೋತು. ಯಾಕಂದ್ರೆ ಪೂರಾ ಮೆಣ್ಗಸ್ ಅಂದ್ರೆ ಕುಕ್ ಅಂದ್ರೆ ಭಾಳ ಆಗೈತೆ ರೀ, ಹುಲ್ಲು ಅಂತ್ರ ಹುಲ್ಲ ನೋಡ್ರಿ. ಪೂರಾ ಹತ್ತಿ ಎಟ್ಟದಲ್ರಿ ಅಟ್ಟೆ ಎತ್ತರ ಆಗ್ಯದ ರೀ. ಇವಾಗಂತ್ರ ನೋಡಿ ನಮ್ಮ ರುಚಿ ಅಂತ ತಿರ್ಗಾಡ್ಲತ್ತಾಳ. ಆಮೇಲೆ ಹುಲ್ಲಂತ್ರ ಕಿತ್ಲತ್ತೇವ್ರಿ ಹತ್ಯಂದು, ಭಾಳ ಅಂದ್ರೆ ಭಾಳ ಆಗಿತ್ತು ಹುಲ್ಲ. ಪೂರ ಎರಡೆರಡು ಸಾಲು ತೊಗೊಂಡು ನಡೆದಿದ್ದೇವೆ ರೀ. ನಾನು ಮುಂದಿದ್ದೀನಿ, ಅವರೆಲ್ಲ ಹಿಂದರ ರೀ. ನಾ ನಾ ಈಕಿ ಏನು ಇವಾಗ ಕ್ಯಾಮ್ರಾ ಹಿಡ್ದಾಳಲ್ರಿ, ಆಕೆ ಒಂದು ಸ್ವಲ್ಪ ಮುಂದಿದ್ದರು. ಹೆಚ್ಚು ಕಡೆ ನನ್ನ ಮಗಳನ್ನ ಸಾಲ ಹಾಕಿದ್ದೆ ಅದ ರೀ. ಆಕೆನೂ ನಾನು ಸಾಲ ತೆಗಿತೀನಿ ಬಳತನ ಆತದ ಅನ್ಕೋತಲ್ಲತ್ತೇಳ್ರಿ ಆಕಿನೂ. ಯಾಕಂದ್ರೆ ಆಕಿದು ಹಿಂದೆ ಸಾಲ ಬೀಳ್ತದ, ತಗೋ ನಿನ್ನ ಮೊಬೈಲ ಅಂತ ಹೇಳತ್ತೇಳ್ರಿ. ಆಯ್ತು ಇನ್ನೊಂದು ಸ್ವಲ್ಪ ತಡಿ ಅಂತ ಹೇಳಿದ್ರೆ ನಾನು. ಯಾಕಂದ್ರೆ ಕಸ ತೆಗಿತೀವಲ್ರಿ ನಾವು ಹೊಲ್ದಾಗ ಏನು ಕೆಲಸ ಮಾಡ್ತೇವೆ ಅಂತೇಳಿ ನಿಮ್ಗೆ ತೋರಿಸ್ಬೇಕಲ್ರಿ. ನನ್ನ ನನ್ನ ನನಗೆ ಹಿಡ್ಕೊಂಡು ಮಾಡಕ್ಕೆ ಬರಲ್ಲಲ್ರಿ. ಅದ್ರ ಕಲಾಗೆ ಆಕಿ ತೆಗಿ ನಿನ್ನ ಕೆಲಸ ಅಂತೇಳಿ ಹೋದ್ರೆ ಆಕಿಗೆ ನಾನು ತೊಗೊಂಡು ಹಿಡ್ದು ಆಕಿ ಅಲ್ಲಿ ಕೂತಾಳ್ರಿ. ಇನ್ನು ನೋಡ್ರಿ ಅಲ್ಲಿ ಕೂತಾಳ್ರಿ. ಆಮೇಲೆ ಇಲ್ಲಿ ನೋಡ್ರಿ ಶಾಣಮ್ಮ ಬಂದವು, ಆಕಿನ ಹೆಸ್ರು ಶಾಣಮ್ಮ ಅಂತೇಳ್ರಿ, ಶಾಣಮ್ಮ ಅಂತೇವ್ರಿ. ಆಕಿನ ಕಸ ತೆಗಿತೋಳ್ರಿ ಇವಾಗ ಆಕಿನ ಸಾಲ ಹಿಡಿದ್ಕೆ ರೀ. ನಮ್ಮ ರಚ್ಚು ನೋಡ್ರಿ ಹೆಂಗೆ ತಿರ್ಗಾಡ್ತಾ ಎಲ್ಲ ಕಡೆಗೆ ಅಂತೇಳಿ ಹೊಲನೇ ಆಕಿದಾಗ್ಯದ್ರಿ ಆಕಿದು. ಸುಮ್ಮ ತಿರ್ಗಾಡೋದೇ ತಿರ್ಗಾಡ ತಿರ್ಗಾಡೋದು ತಿರ್ಗಾಡೋದು ಮಾಡ್ತಾಳ್ರಿ ಆಕಿ. ನೋಡ್ರಿ ಹುಲ್ ಕಿತ್ಲತ್ತಾಳ್ರಿ. ನಾನು ಹುಲ್ ಕಿತ್ತಂದ್ರಿ ಅದಕ್ಕೆ ಹುಲ್ ಕಿತ್ಲತ್ತಾಳ್ರಿ. ಹ್ಯಾಂಗೆ ಕಿತ್ತಾಳ ನೋಡ್ರಿ ಆಕಿ ಅಲ್ಲಿ ಈಕಿ ಇಲ್ಲಿ. ನಾವು ಮೂರೇ ಜನ ಇದ್ದೇವ್ರಿ ಹೊಲದಾಗ. ಮೂರೇ ಜನ ಅಂದ್ರೆ ಅವ್ರಿಗೆ ಖೂನಾರ ರೀ, ಅವರು ಕಸ ತೆಗಿಯೋರು. ಅದ್ರಾಗ ಕಸ ತೆಗಿಯೋರಲ್ರಿ ಹೊಲದವರು, ಕ ನಮಗೆ ಇವ್ರಿಗೆ ಖೂನಾರ ರೀ. ಅದಕ್ಕೆ ಅವ್ರ ಜೊತೆನೇ ಬಂದೀನಿ ರೀ ನಾನು. ಅಲ್ಲಿ ದೂರ ಮೆಟ್ಟಿಗೆ ಅದ ರೀ ಅವರು, ಅವ್ರು ಯಾರೂ ಬಂದಿಲ್ಲ, ನಮ್ಮ ಮೇಲೆ ಬಿಟ್ಟು ಹೋಗ್ಯಾರ ರೀ ಅವರು. ಇವಾಗ ಇನ್ನೂ ಊಟ ಮಾಡಿಲ್ಲ ರೀ, ಎಲ್ಲ ಇದು ಮಾಡ್ಕ್ಯಾರ ಹೋಗಿ ಊಟ ಮಾಡಬೇಕು. ಈ ಕಡೆ ನೋಡ್ರಿ ಇದು ಅಷ್ಟು ತೆಗೆದ. ಆಮೇಲೆ ಈ ಕಡೆ ಸೈಡಿಂದು ಇದು ಎಲ್ಲ ತೆಗ್ದಿದ್ದ ರೀ. ಇದು ಇದು ನಾವೇ ತೆಗ್ದೀವಿ ನೋಡ್ರಿ, ಇದು ನಾವೇ ತೆಗ್ದು ಆ ಕಡೆ ತೆಗ್ದಿದ್ದ ತೆಗಿಲಾರ್ದ ರೀ. ಎಲ್ಲ ಮಾಡಿದ ಬಳಿಕ ತೆಗೆದ ಬಳಿಕ ಊಟ ಗೀಟ ಮಾಡಿ ಎಲ್ಲ ಮಾಡಿದ ಬಳಿಕ ಮತ್ತೊಂದು ಸ್ವಲ್ಪ ಕಸ ತೆಗೆದು ಇವಾಗ ನೋಡ್ರಿ ಮನೆ ನಡ್ದೀವಿ, ಮನೆ ಹಾದಿ ಹಿಡ್ದೀವಿ ನಾವು. ನಮ್ಮ ರಚ್ಚು ನೋಡ್ರಿ ಅವರು ಹಿಂದೆ ಹೊಂಟಾರ್ರಿ ಇಬ್ಬರು, ನಾನು ಮುಂದಿದ್ದೀನಿ, ಅವ್ರು ಹಿಂದೆ ರೀ. ತಲೆ ಮೇಲೆ ಬುತ್ತಿ ಅದ, ರಚ್ಚು ನನ್ನ ಬಗಲಾಗ್ಯಾಳ. ಒಂದು ಸ್ವಲ್ಪ ನಾನು ಹೋಗತನ ನಾ ತೊಗೋತೀನಿ ರೀ, ಅಲ್ಲಿದಿಂದ ಅವ್ರು ತೊಗೋತಾರ. ಅವರು ಯಾವಾಗೂ ಅವರೇ ತೊಗೋತಾರೆ ರೀ. ನಮ್ಮ ರಚ್ಚು ಹೊತ್ಕೊಂಡು ನಂಗೆ ಟೆನ್ಷನ್ ಇಲ್ಲ. ಯಾಕಂದ್ರೆ ನಾವು ಒಂದು ಸ್ವಲ್ಪ ತೊಗೊಂಡಂದ್ರೆ ಮುಂದಕ್ಕೆ ಹೋಗೋಣ ಅವರೇ ತೊಗೋತಾರೆ. ನನಗಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ರೀ ಅವರು. ನನಗೆ ಒಬ್ಬಾಕಿ ದೂರ ಹಾದಿ ಇರ್ತದಲ್ಲ ರೀ, ಹೋಗೋದು ಬರೋದು ಕೈ ಸೋತು ಹೋತವ್ರಿ ನನ್ನ ಅಂತೂ. ಅದ್ರ ಕಲೆಗೆ ಅವ್ರು ತೊಗೋತಾರೆ ನನಗೆ ತಾಸನಿ ಅಂತೇಳಿ. ನಮ್ಮ ರಚ್ಚು ಅಣಗಸತ್ತಿಳ್ರಿ, ಆಕೆ ನಾನು ಅಣಗಸದ. ಆಮೇಲೆ ಅವರು ಅನ್ನತ್ತಿರು, ಏ ಮೋಶಿ ವಿಡಿಯೋ ಮಾಡತ್ತಾಳ ಹಂಗೆ ಹಿಂಗೆ ಅನ್ನತ್ತಿರು. ನನ್ನ ಏನಾಗಲ್ವಾ ನನ್ನ ಬರ್ತಾರೆ ಅವರು ಗಪ್ಪಾಗಿ, ಯಾವಾಗ ಕೇಳಿಸ್ತದ ಅದು ಕೇಳಿಸ್ತದ ಅಂತೇಳಿ.
ನಾ ಅವರಿಗೆ ಮೋಶಿ ಆತೀನಲ್ರಿ, ಅದಕ್ಕೆ ಸಣವ ಸಣವ ಅಂತಾರೆ ರೀ ಅವ್ರು ನನಗೆ. ನನ್ನ ಟೆರೆರೆ ಅಂದ್ರೆ ಭೀ ಅವರು.
ನೋಡ್ರಿ ಇವಾಗ ಮನೆ ಕಡೆ ಹಾದಿ ಹಿಡ್ದು ನೋಡ್ರಿ ನಾನು. ಅವ್ರ ಮನೆ ಕಡೆಗೆ ಅವ್ರು ಹೋದ್ರಿ, ನಮ್ಮ ಮನೆ ಕಡೆ ನಾ ಹೊಂಟೀನಿ. ರಚ್ಚುನು ಮಕ್ಕೊಂಡಾಳ್ರಿ ಆಕಿ. ಹಾಂ ಅದ ಅದೇ ನಿದ್ದೆ ಮಾಡ್ಲತ್ತಿಳ್ರಿ ಆಕಿ. ಇಲ್ಲಿ ತನಕ ಎಬ್ಸ್ಕೊಂಡ್ ತೊಗೊಂಬಂದೀನಿ, ಅಂದ್ರೆ ಬಿಡ್ಲಿಲ್ಲ ರೀ ಆಕಿ, ಮಕ್ಕೊಂಡಳು. ಅವ್ರು ಒಂಜರ ನಾ ಒಂಜರ ತೊಗೊಂಬಂದೇವ್ರಿ ಆಕಿಗೆ. ನೋಡ್ರಿ ಇವಾಗ ಮಕ್ಕೊಂದಾಳ ನೋಡ್ರಿ. ಕೈಯ ನೋಡ್ರಿ ಹೂವು ಹಿಡ್ದ, ಹೂವನ್ನೇ ಬಿಟ್ಟಿಲ್ಲ ಕೈಯನು. ಅಲ್ಲಿ ಹೂವಾಗಿ ಹರಿದು ಕೊಟ್ಟಿದ್ರಿ, ಹೂವನ್ನೇ ಬಿಟ್ಟಿಲ್ರಿ, ಕೆಟ್ಟೆ ಹಿಡ್ಕೊ ಕೂತ.
ಇಲ್ಲೇ ಒಂದು ಇದ್ದೀನಿ ರೀ ಮನೆ ಬಲ್ಲಿ, ನಾನು ಹೋಗ್ಬೇಕು ಇವಾಗ. ಏನು ಮಾಡ್ತಾರೋ ಏನಿಲ್ಲೋ ಅವರು. ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನು ಈಗ ಬಂದು ನೋಡ್ರಿ. ಬಂದು ಕೆರೆ ನಾವು ರಚ್ಚು ಜೋಳಿಗೆ ಹಾಕೇನ್ರಿ ನೋಡ್ರಿ, ಮಕ್ಕೊಂಡಾಳ್ರಿ ಈಕಿ. ನಾನು ನಮ್ಮ ರಚ್ಚು ಶಾದ ಕೂತಿದ್ದೇವೆ ರೀ. ಮನೆಯೆಲ್ಲ ಬಾಂಡೆ ಇಟ್ಟಾರೆ ಇವರು. ಮನೆಯೆಲ್ಲ ಬಾಂಡೆ ಎಲ್ಲ ಬರ್ರಿ ತೋರಿಸ್ತೀನಿ ನೋಡ್ರಿ. ಅದು ಹಿಂಗೆ ಒಂದು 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 ಇಟ್ಟಾರ ಅಂತೇಳಿ ಮನೇಲಿ ನೋಡ್ರಿ, ಒಳಗೆಲ್ಲ ಇಟ್ಟಾರೆ ಅಲ್ಲಿ ನೋಡ್ರಿ. ಅಲ್ಲಿ ಬೆಳಗ್ಗೆ ಚಾ ಮಾಡಿ ಇದು ಮಾಡಿ ಎಲ್ಲ ಕಡೆ ಇಟ್ಬಿಟ್ಟಾರೆ ಅವರು. ಅಲ್ಲ ಬಟ್ಟಿ ಎರಡು ಬಟ್ಟಿ ಇದ್ರಿ ಒಗೆದು ಹಾಕಂತ ಹೇಳಿನ್ರಿ, ಒಗ್ದಿಲ್ಲ ನೋಡ್ರಿ ನಮ್ಮ ಶಾದ.
ಹ್ಞೂ
ಒಗಿ ಅಂದಿದ್ದಲ್ಲ ನಾ ನಿನಗೆ
ಕಾಯಲ್ಲ.
ಹಾಗೇ ಇನ್ನ ಈಗ ಬಂದೀನಿ ರೀ. ಬಂದು ಅವೆರಡು ಬಟ್ಟೆ ಒಗೆದು ಬಾಂಡೆ ತಿಕ್ಬೇಕ್ರಿ ನಾ. ಎರಡು ಅದಾವ್ರಿ. ಈಕಿನ ಒಂದು ಸಟ್ಟ ರಚ್ಚುನು ಇಟ್ಟು ಒಗ್ದೈತಿಲ್ರಿ ಬೆಳಗ್ಗೆ ಅವರು. ಆಮೇಲೆ ಮಾಮನೂ ಅದಾವ್ರಿ. ಮುಂಜಾನೆ ತಲೆ ಇಕ್ಕೊಂಡು ಒಗಿತಿಲ್ರಿ ನೋಡ್ರಿ, ತಟ್ರಿ ತಲೆ ಆಗ್ಯದ.
ಕಟ್ಟಿ ಕಟ್ಟದಾಗಿರ್ತದ.
ಬಾಂಡೆ ಕಸ ಮಾಡ್ತೀನಿ ರೀ. ಆಮೇಲೆ ಬರ ಇದು ನೋಡ್ರಿ ಇಲ್ಲಿ ಕೈಗೆ ಒಂದು ಸ್ವಲ್ಪ ಇದು ಬಡ್ದದ ರೀ, ಕೀಕಲತ್ತದ ನೋಡ್ರಿ. ಒಂದು ಸ್ವಲ್ಪ ಕೆತ್ತದ್ರಿ ಅದು ಕುಕ್ಕ ಎತ್ತರಿತ್ತಲ್ರಿ, ಹೊಡೆದ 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 ಭಾಳ ಅಂದ್ರೆ ಭಾಳ ಇದೈತ್ರಿ.
ನೋಡಲ್ಲಿ ಸೋನು.
ಆ ಕೈನೇ ಬ್ಯಾನ್ ಆಯಿತು. ಯಾಕೆ ಸೋನಿ?